ಸಿನಿಮಾ ರಿಲೇಟೆಡ್ ಕೇಳಿ.
ಅಲ್ಲ, ದರ್ಶನ್ ಸರ್ ರಿಲೀಸ್ ಆದಾಗ
ಸಿನಿಮಾ.
ದರ್ಶನ್ ಸರ್ ರಿಲೀಸ್ ಆದ್ಮೇಲೆ ಯಾವ್ದು ಮೀಟ್ ಮಾಡಿದ್ರಾ? ಹೇಗಿದ್ದಾರೆ ದರ್ಶನ್ ಸರ್? ಹುಷಾರಾಗಿದ್ದಾರಾ ಅಷ್ಟೇ.
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸ್.
ಇಲ್ಲ ಇಲ್ಲ ಮೇಡಮ್, ಅವರು ಸಿಕ್ಕೇ ಇಲ್ಲ ನಮ್ಗೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ ವರ್ಲ್ಡ್ ವೈಡ್, ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬಾ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ.
ಸಿನಿಮಾ ರಿಲೇಟೆಡ್ ಕೇಳಿ.
ಅಲ್ಲ, ದರ್ಶನ್ ಸರ್ ರಿಲೀಸ್ ಆದಾಗ
ಸಿನಿಮಾ.
ದರ್ಶನ್ ಸರ್ ರಿಲೀಸ್ ಆದ್ಮೇಲೆ ಯಾವ್ದು ಮೀಟ್ ಮಾಡಿದ್ರಾ? ಹೇಗಿದ್ದಾರೆ ದರ್ಶನ್ ಸರ್? ಹುಷಾರಾಗಿದ್ದಾರಾ ಅಷ್ಟೇ.
ನಿಮಗೆ ಗೊತ್ತಿರುತ್ತಲ್ಲ ಅಪ್ಡೇಟ್ಸ್.
ಇಲ್ಲ ಇಲ್ಲ ಮೇಡಮ್, ಅವರು ಸಿಕ್ಕೇ ಇಲ್ಲ ನಮ್ಗೆ.
ನನಗೂ ಸಿಕ್ಕಿಲ್ಲ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ ವರ್ಲ್ಡ್ ವೈಡ್, ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬಾ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ.